ಒಮ್ಮೆ ಗುರುಗಳೊಬ್ರು ಶಿಷ್ಯನ ಅರಮನೆಗೆ ಬರ್ತಾರೆ. ಎಲ್ರು ಆದರದಿಂದಾನೇ ಸ್ವಾಗತ ಮಾಡ್ತಾರೆ. ಶಿಷ್ಯ ಕೇಳಿದ್ನಂತೆ, ಏನ್ ಗುರುಗಳೇ ಅರಮನೆಗೆ ಬಂದದ್ದು ಅಂತ. ಅದಕ್ಕೆ ಗುರುಗಳು ಹೇಳಿದ್ರಂತೆ, ಇವತ್ತು ಒಂದ್ ರಾತ್ರಿ ನಾನು ನಿಮ್ ಛತ್ರದಲ್ಲಿ ಉಳ್ಕೊಳ್ಬೋದಾ ಅಂತ ಕೇಳಿದ್ರಂತೆ. ಶಿಷ್ಯನಿಗೆ ಸಿಟ್ಟು ಬಂದ್ಬಿಡುತ್ತೆ, ಇದು ಛತ್ರ ಅಲ್ಲ ಅರಮನೆ ಅಂತ ಜೋರಾಗಿ ಹೇಳಿದ್ನಂತೆ. ಓ ಹೌದಾ, ಈ ಅರಮನೆಯಲ್ಲಿ ಯಾರ್ಯಾರಿದ್ರು ಅಂತ ಕೇಳಿದಂತೆ. ನಮ್ ತಾತ ಇದ್ರು ಅಂತ ಹೇಳಿದ್ನಂತೆ. ಕರಿ ಅವ್ರನ್ನ ಅಂತ ಕೇಳಿದ್ರಂತೆ. ಅವ್ರಿಲ್ಲ ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತ ಶಿಷ್ಯ ಹೇಳಿದ್ನಂತೆ. ಓಕೆ, ಅವರಾದ್ಮೇಲೆ ನೆಕ್ಸ್ಟ್ ಯಾರು ಉಳ್ಕೊಂಡಿದ್ರು ಅಂತ ಗುರುಗಳು ಕೇಳಿದ್ರಂತೆ. ನಮ್ ತಂದೆ ಇದ್ರು ಅಂತ ಶಿಷ್ಯ ಹೇಳಿದ್ನಂತೆ. ಅವರನ್ನಾದ್ರೂ ಕರಿ ಅಂತ ಗುರುಗಳು ಕೇಳಿದಾಗ ಅವನು ಹೇಳಿದ್ನಂತೆ, ಈಗ ಅವರು ಇಲ್ಲ, ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತ. ಗುರುಗಳು ನಗ್ತಾ ಹೇಳಿದ್ರಂತೆ, ನೋಡಿದ್ಯಾ, ಯಾರಿಗೆ ಯಾವುದು ಶಾಶ್ವತ ಅಲ್ಲ, ಬಂದೋರು ಯಾರು ಇಲ್ಲ, ಶಾಶ್ವತವಾಗಿ ಉಳ್ಕೊಳ್ಳೋದು ಇಲ್ಲ. ಹಂಗಾಗಿ ನಾವ್ ಎಲ್ಲೇ ಇದ್ರು ಅದೆಂತ ದೊಡ್ಡ ಅರಮನೆ ಆದ್ರೂ ಅದು ಛತ್ರನೇ, ಬಂದೋರೆಲ್ಲ ಹೋಗ್ಲೇಬೇಕು ಅಂತ. ಇದು ಲೈಫ್ನ ಅಲ್ಟಿಮೇಟ್ ಟ್ರೂತ್. ನಾವ್ ಏನೇ ಆಸ್ತಿ ಸಂಪಾದನೆ ಮಾಡಿದ್ರು, ಎಂತದೇ ಬಂಗ್ಲೆ ಕಟ್ಟಿದ್ರು, ಕೊನೆಗೆ ಒಂದಿನ ಎಲ್ಲಾನು ಬಿಟ್ಟು ಹೋಗ್ಲೇಬೇಕು. ಯಾವ್ದನ್ನು ಎದೆ ಮೇಲೆ ಹಾಕೊಂಡು ಹೋಗೋದಿಲ್ಲ ನಾವು. ಆದ್ರೂ ಇದು ನನ್ ಮನೆ, ನನ್ನ ಆಸ್ತಿ, ನನ್ ಮಕ್ಳು, ನನ್ ಜಾತಿ, ನನ್ ಧರ್ಮ ಅನ್ನೋದನ್ನ ಯಾವತ್ತೂ ಅದರಿಂದ ಆಚೆಗೆ ಯೋಚನೆ ಮಾಡೋದಿಲ್ಲ ನಾವು.